ಶ್ರೀರಾಮಕೃಷ್ಣರ ಶಿಷ್ಯ ಪ್ರೇಮ ಅನಂತವಾದದ್ದು, ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಭೂಮಿಕಾ ಅಭಿಪ್ರಾಯ. ಶ್ರೀರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಮೇಲಿಟ್ಟಿದ್ದ ಶಿಷ್ಯ ಪ್ರೇಮ ಅನಂತವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಭೂಮಿಕಾ ತಿಳಿಸಿದರು.
ಅಂದರೆ ಎಲ್ಲನೂ ಮಾಡ್ಬೋದು, ನಾವು ಈ ಕಥೆ ಬಗ್ಗೆ ಒಂದೆರಡು ಗೊತ್ತಿರಲ್ಲ, ನಮ್ಮ ಎಲ್ಲನೂ ಮಾಡ್ಬೋದು.
ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಅಂದರೆ ಜಪ ಇರ್ಬೋದು, ಧ್ಯಾನ ಇರ್ಬೋದು, ಹೋಮ ಇರ್ಬೋದು, ಕರ್ಮ ಇರ್ಬೋದು, ಎಲ್ಲ ಎಲ್ಲ ನಮ್ಮ ಸ್ವಂತ ಬಗೆಹರಿಸ್ ಬಗೆಹರಿಸ್ಬೋದು.
ಶ್ರೀರಾಮಕೃಷ್ಣರ ಮೇಲಣ ಸ್ವಾಮಿ ವಿವೇಕಾನಂದರ ಗುರುಭಕ್ತಿಯು ಇಂದಿನ ಯುವಕರಿಗೆ ಮಾದರಿಯಾಗಬೇಕು ಎಂದರು.
ಒಂದೇ ಸಲ ನಾವು ಅವ್ರ ಥರ ಆಗ್ಬೇಕಂತ ತುಂಬ ದೂರದ ಮಾತು.
ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನು ಯತೀಶ್ ಎಂ ಸಿದ್ದಾಪುರ್ ನಡೆಸಿಕೊಟ್ಟರೆ, ಮಾತಾಜಿ ತ್ಯಾಗಮಯಿ ವಿದ್ಯಾರ್ಥಿಗಳಿಗೆ ಧ್ಯಾನಾಭ್ಯಾಸ ಮಾಡಿಸಿದರು. ಈ ತರಗತಿಯಲ್ಲಿ ಸಂತೋಷ್ ಕುಮಾರ್, ಅಗಸ್ತ್ಯ, ಅಂಬಣ್ಣ, ಋತಿಕ್, ಪುಷ್ಪಲತಾ, ಜಿ ಯಶೋಧ, ಪ್ರಕಾಶ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ. ವಿವಿಕ್ತ, ಸೂರ್ಯಪ್ರಕಾಶ್, ಪ್ರಣಾಮ್ಯ, ಭೂಮಿಕಾ ಸೇರಿದಂತೆ ಮಕ್ಕಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮುಂದೆ ನ ಸ್ವಾಮಿ ವಿವೇಕಾನಂದರು ವೆಸ್ಟಿಗೆ ಹೋದಾಗ ಹೇಳ್ತಾರೆ, ಅವರ ನಂಬಿಕೆ ಮತ್ತು ಪ್ರೀತಿಗೆ ನಾನು ಯಾವತ್ತೂ ದ್ರೋಹ ಮಾಡಲಿಲ್ಲ. ಆ ನಂಬಿಕೆ ಪ್ರೀತಿನೇ ನನಗಿಷ್ಟು ನನ್ನನ್ನು ಇಷ್ಟು ಬೆಳೆಸಿದ್ದು ಅಂತ. ಅರ್ಥ ಆಯ್ತಲ್ವಾ? ಅವ್ರ ನಂಬಿಕೆ ಪ್ರೀತಿನೇ ನಾನು ಇಷ್ಟು ಬೆಳೆಸಿದ್ದು. ಅವ್ರು ಯಾರ ಮಾತಿಗೂ ಕಿವಿ ಕಿವಿ ಕೊಡಲಿಲ್ಲ. ನನ್ನ ಕಾಳಿ ಮಾತೆ ತೋರಿಸಿದ್ದಾಳೆ, ನೀವೆಲ್ಲ ಬರೀ ಸುಳ್ಳು ಹೇಳ್ತೀರ, ಯಾವುದು ನಿಜ ಅಲ್ಲ ಅಂತ ಅವ್ರಿಗೆ ಚೀಮಾರಿಯಾಗಿ ಚೆನ್ನಾಗಿ ಬೈದು ಕಳಿಸ್ಬಿಡ್ತಾರೆ. ಸರಿ ತಪ್ಪುಗಳನ್ನು ಅವ್ರದ್ದೇ ಆದ ರೀತಿಯಲ್ಲಿ ಹೇಳ್ಕೊಂಡು ಅವ್ರನ್ನ ಟ್ರೈನ್ ಮಾಡಿರ್ತಾರೆ. ಅವರೆಲ್ಲರಿಗೂ ಲಾಸ್ಟ್ ತಮ್ಮ ಕೊನೆ ದಿನದಲ್ಲಿ ಸನ್ಯಾಸ ದೀಕ್ಷೆನ ಅವರೇ ಸ್ವತಃ ಕೊಡ್ತಾರೆ. ಆಮೇಲೆ ಸ್ವಾಮಿ ವಿವೇಕಾನಂದರು ಅವ್ರಿಗೆಲ್ಲ ಲೀಡರ್ ಅಂತ ರಾಮಕೃಷ್ಣ ಹೇಳೋಗಿರ್ತಾರೆ. ಆಮೇಲೆ ಒಂದಿನ ಅದು ನನಗೆ ಆ ಊರ ಹೆಸರು ನೆನಪಿಲ್ಲ, ಅದು ಕ್ರಿಸ್ ಕ್ರಿಸ್ತ ಈವ್ ಆಗಿರುತ್ತೆ, ಕ್ರಿಸ್ಮಸ್ ಈವ್ ಆಗಿರುತ್ತೆ. ಆವಾಗ ವಿಧಿವತ್ತಾಗಿ ಒಂದು ಗಿರಾಜ ಹೋಮ ಥರ ಮಾಡಿಬಿಟ್ಟು ಅದೇನು ಸ್ವಾಮಿ ಎಲ್ಲರಿಗೂ ದೀಕ್ಷೆ ಅಂತ ಕೊಡ್ತಾರೆ. ಆ ವಸ್ತ್ರಗಳನ್ನೆಲ್ಲ ಕೊಟ್ಬಿಟ್ಟು ದೀಕ್ಷೆ ಅಂತ ಕೊಡ್ತಾರೆ. ಹಿಂಗೆ ಅವರು ತಮ್ಮ ಫ್ರೀಡಮ್ ಕೊಟ್ಟು ಪ್ರೀತಿಯಿಂದ ಎಲ್ಲರನ್ನೂ ಟ್ರೈನ್ ಮಾಡಿರ್ತಾರೆ. ಯಾಕೆ ಅಂತ ಭಾರತ ಅಂದಾಗ ಈ ಥರ ಅಧರ್ಮ ತಾಂಡವ ಆಡ್ತಾ ಇರುತ್ತೆ, ಮತ್ತು ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತ ಆವಾಗ ತತ್ತರಿಸಿ ಹೋಗ್ತಿರುತ್ತೆ. ಅಂದರೆ ಎಷ್ಟೆಷ್ಟು ಏನೇನಾಯಿತು ನಿಮಗೆಲ್ಲ ಗೊತ್ತಿದೆ, ಫ್ರೀಡಮ್ ಮೂಮೆಂಟು ಅದೆಲ್ಲ. ಸೊ ಆಗ್ತಾ ಭಗವಂತ ಭೂಮಿಗೆ ಈ ಥರ ಅವತಾರ ತಾಳಿ ನಮ್ಮನ್ನು ಮೇಲೆತ್ತೋ ಕಾರ್ಯ ಮಾಡ್ತಾನೆ. ಅದಕ್ಕೆ ಪ್ರಧಾನವಾಗಿ ಸ್ವಾಮೀಜಿಯವ್ರನ್ನ ಅವರ ಮೇನ್ ಲೀಡರ್ ಆಗಿ ಮಾಡಿಸ್ಕೊಳ್ತಾನೆ. ಸಮುದ್ರದಲ್ಲಿ, ಆ ಸಮುದ್ರದಲ್ಲಿ ಅಲೆನ ಕೊಚ್ಕೊಂಡು, ಆ ಪ್ರೀತಿಯ ಅಲೆಯಲ್ಲಿ ಕೊಚ್ಕೊಂಡು ಹೋಗ್ತಾರೆ ಸ್ವಾಮೀಜಿ ಅಂತ ಆಥರ್ ಬರೀತಾರೆ. ಅಂದರೆ ಅಷ್ಟು ಪ್ರೀತಿಯಿಂದನೇ ರಾಮಕೃಷ್ಣರು ವಿವೇಕಾನಂದರನ್ನ ಸೆಳ್ಕೊಂಡ್ರು. ಅಂದರೆ ಅದು ಸ್ವಾರ್ಥಕ್ಕಾಗಿ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ. ಅದು ಡಿವೈನ್ ಪ್ಲೇ ಅದು. ರಾಮಕೃಷ್ಣರಂದರೆ ಕೃಷ್ಣ, ಸ್ವಾಮಿ ವಿವೇಕಾನಂದರು ಅಂದರೆ ಶಿವ ಅಲ್ವಾ? ಡಿವೈನ್ ಪ್ಲೇ ಇದೆಲ್ಲ. ಅದು ಏನಕ್ಕೆ ನಮಗೆಲ್ಲ ಮೆಸೇಜ್ ಕೊಡಬೇಕು ಅಂತ ಇದೆಲ್ಲ ಆಗಿದ್ದು. ಓಕೆ, ಅವರು ಅವ್ರಿಗೆ ಎಲ್ಲ ಅನುಭವ ಮಾಡಿಸ್ತಾ ಬರ್ತಾರೆ. ಸ್ವಾಮೀಜಿಗೆ ಮೊದಲು ಇದು ಅದ್ವೈತ ಸಿದ್ಧಾಂತದಲ್ಲಿ ಅವ್ರಿಗೆ ಇದಿರಲ್ಲ, ಏನು ನಂಬಿಕೆ ಇರಲ್ಲ. ಏನು ನೀನು ಪರಬ್ರಹ್ಮ ಎಲ್ಲಿ, ಈ ಚೇರಲ್ಲೂ ಪರಬ್ರಹ್ಮ ಇರ್ತಾನಂತೆ, ನನ್ನಲ್ಲೂ ಇರ್ತಾನಂತೆ, ಇದೆಂಥ ಮೊಂಡುವಾದ, ಇದೇನು ಟೊಳ್ಳು ಸಿದ್ಧಾಂತ ಅಂತೆಲ್ಲ ಅವರು ವಾದ ಮಾಡ್ತಿರ್ತಾರೆ. ಆದರೆ ರಾಮಕೃಷ್ಣರು ಅವರಿಗೆ ಸಮಾಧಿ ಕೊಡೋ ಮೂಲಕ ಆ ಅದ್ವೈತ ಭಾವದಲ್ಲಿ ಎಷ್ಟೋ ದಿನ ಇರೋ ಹಾಗೆ ಮಾಡ್ತಾರೆ. ಅವರಿಗೆ ತಿಂತಾ ಇರೋದು ಬ್ರಹ್ಮ ಅನಿಸುತ್ತೆ, ನೋಡೋರೆಲ್ಲ ಬ್ರಹ್ಮ ಅನಿಸುತ್ತೆ, ಇಷ್ಟೆಲ್ಲ ಅನುಭವ ಮಾಡಿಸಿರ್ತಾರೆ. ರಾಮಕೃಷ್ಣರು ದಿನೇ ದಿನ ಅವ್ರನ್ನ ಟ್ರೈನ್ ಮಾಡ್ತಾ ಇರ್ತಾರೆ. ರಾಮಕೃಷ್ಣರ ಹತ್ರ ಅವರು ನೀವು ಹಿಂದೆ ನೋಡ್ತೀರಲ್ಲ, ಅಷ್ಟು sixteen direct disciples of Sri Ramakrishna. ಅಂದರೆ ರಾಮಕೃಷ್ಣರು ಕೊನೆ ಟೈಮಲ್ಲಿ ಕಾಶಿಪುರ ಗಾರ್ಡನ್ ಹೌಸಲ್ಲಿ ಅವ್ರಿಗೆ ಗಂಟ್ಲು ಕ್ಯಾನ್ಸರ್ ಬಂದಿರುತ್ತೆ. ಆ ಟೈಮಲ್ಲಿ ಇವರೆಲ್ಲರೂ ಇಲ್ಲಿ ಇವರೆಲ್ಲರೂ ಕೆಲವು ಕೆಲವು ಸ್ಟೇಜಸ್ಸಲ್ಲಿ ಬರ್ತಾರೆ. ರಾಮಕೃಷ್ಣರ ಲೈಫಲ್ಲಿ ಎಲ್ಲರೂ ಒಟ್ಟಿಗೆ ಬರಲ್ಲ, ಕೆಲವು ಕೆಲವು ಸ್ಟೇಜಸ್ಸಲ್ಲಿ ಬರ್ತಾರೆ. ಎಲ್ಲರನ್ನೂ ರಾಮಕೃಷ್ಣರು ಟ್ರೈನ್ ಮಾಡ್ತಾ ಇರ್ತಾರೆ.
ನಾಮಾವಳಿ ಹೀಗಿದೆ. ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ,
ಕರುಣಿಸೆನ್ನ ಹರಿಯ ರಮಣಿ.
ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ಲಕುಮಿ ದೇವಿಯೇ. ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಮಂಗಳಾಂಗಿ ಶರದಿತನುಜೆ ಮಂಗಳಾಂಗಿ ಶರದಿತನುಜೆ ಮಂಗಳಾಂಗಿ ಪರಮ ಸೌಖ್ಯದಾಯಿನಿ. ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ.
ಜಯ ದುರ್ಗಾ ಜಯ ದುರ್ಗಾ ದುರ್ಗಾ ನಾಶಿನಿ ಆನಂದರೋಹಿಣಿ.
ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ.
ಜಯ ದುರ್ಗಾ ಜಯ ದುರ್ಗಾ ಜಯ ದುರ್ಗಾ ನಾಶಿನಿ ಆನಂದದಾಯಿನಿ.
ಜಯ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ದುರ್ಗತಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ.